ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ಹೃದಯ ಬಡಿತ ಇದು ನಿಂದೇನೆ ಭಾಗ 20. ಬರ್ತ್ಡೇ ಪಾರ್ಟಿ ಮುಗಿಸಿಕೊಂಡು ಮನೆಗೆ ಬರುತ್ತಿದ್ದ ಚಾರುವನ್ನು ಅಪಹರಿಸಿದ್ದರು ಯಾರೋ. ಅವಳು ಕಣ್ಬಿಟ್ಟಾಗ ಎದುರು ಬರೀ ಕತ್ತಲೆ ತುಂಬಿ ಹೋಗಿತ್ತು. ಕಣ್ಣುಜ್ಜಿ ಸುತ್ತಲೂ ನೋಡಲು ಏನೋ ವಿಚಿತ್ರ ಎನಿಸಿತು. ಅಲ್ಲಿಂದ ಏಳಲು ನೋಡಿದಳು. ಅವಳನ್ನು ಕಟ್ಟಿಯೇ ಹಾಕಿಲ್ಲ. ನಿಧಾನವಾಗಿ ಮುಂದೆ ಹೆಜ್ಜೆ ಇಟ್ಟಾಗ ಕಾಲಿಗೆ ಏನೋ ತೊಡಕಾಯಿತು. ಕೈಯಲ್ಲಿ ಹಿಡಿದು ನೋಡಿದರೆ ಬಲೂನ್ಸ್. ಅವಳ ಎದುರಿದ್ದ ಬಿಳಿ ಗೋಡೆಯ ಮೇಲೆ ಅವಳ ಮುದ್ದಾದ ಫೋಟೋಗಳು ಕಾಣತೊಡಗಿದವು. ಅಲ್ಲಿವರೆಗಿದ್ದ ಭಯವೆಲ್ಲ ಮಾಯವಾಗಿತ್ತವಳಿಗೆ. ಯಾಕೆಂದರೆ ಅವಳಿದ್ದದು ಒಂದು ಮನೆಯ ಹಾಲ್ನಲ್ಲಿ. ನೀನೆಂದರೆ ನನಗೆ ತುಂಬ ಇಷ್ಟ. ಮೊದಲ ನೋಟದಲ್ಲೇ ತುಂಬ ಇಷ್ಟ ಆಗಿಬಿಟ್ಟೆ. ಇವತ್ತು ನಿನ್ನ ಹುಟ್ಟಿದ ದಿನ ಅಂತ ತಿಳಿದು ಇವತ್ತೇ ಪ್ರಪೋಸ್ ಮಾಡಬೇಕು ಅಂತ ತುಂಬ ಪ್ಲಾನ್ ಮಾಡಿದೆ. ನೋಡು, ಎಲ್ಲರಿಗಿಂತ ವಿಭಿನ್ನವಾಗಿ ಪ್ರಪೋಸ್ ಮಾಡ್ತಾ ಇದ್ದೀನಿ. ಇಷ್ಟ ಆಯ್ತಾ? ನೀನು ಮಾಡೋ ತರಲೆಗಳು ಇಷ್ಟ, ನಿನ್ನ ಮುದ್ದಾದ ಮಾತುಗಳು ಇಷ್ಟ, ನಿನ್ನ ಧೈರ್ಯ, ನೀನು ಪಾನಿಪುರಿ ತಿನ್ನೋ ಸ್ಟೈಲ್ ಎಲ್ಲವೂ ನನಗಿಷ್ಟ. ನನ್ನ ಜೀವನದಲ್ಲಿ ಬಂದ ಮೊದಲನೇ ಹುಡುಗಿ ನೀನೇ. ನೀನು ನನ್ನ ಕರೆಯೋ ರೀತಿಯೂ ನನಗಿಷ್ಟ, ತುಂಬ ಇಷ್ಟ. ಹೇಳು ಚಾರು, do you love me? Will you be my wife? ಎಂದು ಅವಳೆದುರು ಮಂಡಿಯೂರಿ ಕುಳಿತು ಪ್ರೇಮ ನಿವೇದನೆ ಮಾಡಿದನವ. ಅವನ ಮುಖವ ನೋಡಲು ಹಾತೊರೆದಳು ಚಾರು. ಅವನ ಧ್ವನಿ ಕೇಳಿಯೇ ಅರ್ಧ ಊಹಿಸಿದ್ದಳು. ಆದರೆ ಅವಳ ಆಲೋಚನೆ ತಪ್ಪೆಂದು ಅವಳ ಮನ ಗುನುಗಿತು. ಮಂದ ಬೆಳಕಿನಲ್ಲಿ ಅವನ್ಯಾರೆಂದು ಕಾಣಲಿಲ್ಲ. ಮತ್ತೊಮ್ಮೆ will you marry me Charu Suryavanshi ಎಂದು ಉಸುರಿದಾಗ ನಿಧಾನವಾಗಿ ರೂಮಿನ ತುಂಬೆಲ್ಲ ಬೆಳಕು ಹರಿದಾಗ ತನ್ನ ಕಣ್ಣನ್ನೇ ನಂಬಲಾಗಲಿಲ್ಲ ಅವಳಿಗೆ. ಯಾಕೆಂದರೆ ತನ್ನ ಎದುರು ಕೆಂಗುಲಾಬಿ ಹಿಡಿದು ಕುಳಿತಿರುವುದು ಅವಳ ಹೃದಯದ ರಸ ಸ್ಕಂದಶ್ರೀ. ಶ್ರೀ, ಇದು ನಿಜವಾಗಿಯೂ ನೀವೇನಾ ಅಥವಾ ನನ್ನ ಕನಸ ಎಂದು ಉದ್ಗಾರ ತೆಗೆದಳು. ಅಯ್ಯೋ ದಡ್ಡಿ, ನಾನಿಲ್ಲಿ ಸ್ಟೈಲಾಗಿ ಪ್ರಪೋಸ್ ಮಾಡಿದರೆ ನೀನು ಅನುಮಾನ ಪಡ್ತೀಯಾ ಎಂದ ಕುಳಿತ ಭಂಗಿಯಲ್ಲಿಯೇ. ಅಯ್ಯೋ, ನೀವೆಂದರೆ ನನಗೆಷ್ಟು ಇಷ್ಟ ಅಂತ ಗೊತ್ತಿದ್ದು ಹೀಗೆ ಕೇಳ್ತಿದ್ದೀರಾ? ತಮಾಷೆ ಮಾಡ್ತಿಲ್ಲ ತಾನೇ ಎಂದಳು ಅನುಮಾನದಿಂದಲೇ. ನಿಜ ಕಣಮ್ಮ, I really love you ಎಂದವನ ಕಾಲುಗಳು ತಮ್ಮನ್ನ ನೋವನ್ನು ತೋರಿದಾಗ ಏನಾದರೂ ಹೇಳು, ಕಾಲು ನೋಯ್ತಿವೆ, ಆಮೇಲೆ ವಿಚಾರಣೆ ಮಾಡುವಂತೆ ಎಂದ ನಗುತ್ತಾ. Oh sorry sorry, I love you too Shri, till my last breath ಎಂದು ಅವನ ಕೈಯಿಂದ ಹೂ ಪಡೆದಳು. ಆ ದೃಶ್ಯ ಅಲ್ಲೇ ಇದ್ದ ಕ್ಯಾಮರಾದಲ್ಲಿ ಸೆರೆಯಾಯಿತು. ನಿಮ್ಮ ಪ್ರೀತಿ ಈ ಜನ್ಮದಲ್ಲಿ ಸಿಗೋಲ್ಲ ಅಂತ ಅಂದ್ಕೊಂಡಿದ್ದೆ Shri, thank you for accepting my love ಎಂದು ಅವನ ತಬ್ಬಿದಳು. ನಿನಗೆ ನಂಗೂ ಮೊದಲಿನಿಂದಲೂ ಇಷ್ಟ ಇತ್ತು ಚಾರು ಎಂದವ ಗಟ್ಟಿಯಾಗಿ ಅವಳ ಬಳಸಿದ. ಹೌದಾ? ಮತ್ತೆ ಮೊನ್ನೆ ನಾನು ಪ್ರಪೋಸ್ ಮಾಡಿದಾಗ ರಿಜೆಕ್ಟ್ ಮಾಡಿದ್ರಿ ಎಂದು ಮುಖ ತಿರುವಿದಳು. ನಾನೇ ಮೊದಲು ಪ್ರಪೋಸ್ ಮಾಡಬೇಕು ಅಂತ ಆಸೆ ಇತ್ತು. ಮತ್ತು ಇವತ್ತು ನಿನ್ನ ಬರ್ತಡೇ ಅಲ್ವಾ, ಸೊ ಸರ್ಪ್ರೈಸ್ ಗಿಫ್ಟ್. ಈ ದಿನಾನ ಜೀವನದಲ್ಲೇ ಮರೆಯೋಲ್ಲ ನೀನು ಎಂದ ನಗುತ್ತಾ. ಅವನ ನಗುವಿನಲ್ಲೇ ಕಳೆದು ಹೋಗಿದ್ದಳು ಚಾರು. ನೀವು ನಕ್ಕರೆ ಎಷ್ಟು ಚಂದ ಕಾಣ್ತೀರಾ ಗೊತ್ತಾ? ಯಾವಾಗಲೂ ಕಮ್ಮಿ ಮಾತಾಡ್ತೀರಾ, ಇಲ್ಲ ಮುಖ ಊದಿಸಿಕೊಂಡು ಇರ್ತೀರಾ ಎಂದು ಅವನ ಕೆನ್ನೆ ಹಿಂಡಿದಳು. ಅವನ ಕಣ್ಣುಗಳು ಕಾಸಗಲ ಆಯಿತು. ತಾನೇನೋ ಮಾಡಿದೆ ಎಂಬ ಅರಿವಾದಾಗ ನಾಲಿಗೆ ಕಚ್ಚಿಕೊಂಡು ಅದು ಅದು ಶ್ರೀ ಎಕ್ಸೈಟ್ಮೆಂಟಲ್ಲಿ ಎಂದಾಗ ತಾನೇ ಮುಂದಾಗಿ ಅವಳ ಕೆನ್ನೆಗೆ ತುಟಿ ಒತ್ತಿದ. ಈಗ ಅವಳ ಕಣ್ಣುಗಳು ತಾವರೆಯಂತೆ ಅರಳಿದವು. ನೀನು ಪಟಪಟ ಅಂತ ಮಾತನಾಡುವಾಗ ಹೀಗೆ ಕೆನ್ನೆಗೆ ಮುತ್ತಿಟ್ಟು ನಿನ್ನ ಬಾಯಿ ಮುಚ್ಚಿಸಬೇಕು ಅಂತ ತುಂಬ ಆಸೆ ಆಗ್ತಾ ಇತ್ತು, ಬಟ್ ಆಗ್ತಿರಲಿಲ್ಲ. ಇವಾಗ ಪರ್ಮಿಷನ್ ಸಿಕ್ಕಿದೆ ಎಂದವ ಕಣ್ ಮಿಟುಕಿಸಿ ನಕ್ಕ. ಶ್ರೀ, ನಿಮಗೆ ಈ ಶೇಡ್ ಸಹ ಇದೆನಾ? ಇದು ನೀವೇನಾ ಎಂದು ಬಾಯಿ ತೆಗೆದವಳ ಹಣೆಗೆ ಹಣೆ ತಾಕಿಸಿ, ಹೌದು, ನಿನ್ನ ಅಂದು ಫೈಟ್ ಮಾಡುವಾಗ ನೋಡಿಯೇ ಕಳೆದು ಹೋಗಿದ್ದೆ. ಯಾವ ಹುಡುಗಿಯರನ್ನು ಬಳಿಗೆ ಸೇರಿಸಬಾರದೆಂಬ ಹುಚ್ಚು ಹಠದಲ್ಲಿ ನಿನ್ನ ಮೇಲಿನ ಭಾವನೆಗಳಿಗೆ ನಾನೇ ಬೇಲಿ ಹಾಕಿದ್ದೆ. ಆದರೆ ಈ ದಿನ ಕಳೆದಂತೆ ನಿನ್ನ ಪ್ರೀತಿ ನನ್ನ ಸೋಲಿಸಿಬಿಡ್ತು ಎಂದ ಅವಳ ಫೋಟೋ ನೋಡುತ್ತಾ. ಮತ್ತೆ ಅದ್ಯಾರೋ ಹುಡುಗಿ ಪ್ರಪೋಸಲ್ ಒಪ್ಕೊಂಡ್ರಿ ಎಂದಳು ಕಣ್ಣು ಕಿರಿದಾಗಿಸಿ. ಅಬ್ಬಾ, ಇಷ್ಟು ಡೌಟ್ ನಿಂಗೆ ಎಂದವ ಇವಾಗ ಬಾ, ನಿನ್ನ ಡೌಟೆಲ್ಲ ಕೇಳುವಂತೆ ಎಂದವ ಅವಳ ಕೈ ಹಿಡಿದು ಅಲ್ಲೇ ಕೂರಿಸಿದ. ಹೇಳಿ, ಅಂದು ರೋಡಿನಲ್ಲಿ ಯಾರದೋ ಹುಡುಗಿ ಬಳಿ ಪ್ರೇಮ ನಿವೇದನೆ ಒಪ್ಕೊಂಡ್ರಿ ಎಂದಳು ಕೋಪದಿಂದಲೇ. ಅವಳು ನನ್ನ ಗರ್ಲ್ ಫ್ರೆಂಡ್ ಎಂದ ಮೀಸೆ ಮರೆಯಲ್ಲಿ ನಗುತ್ತಾ. ಹಾಂ, ನಿಜ ಹೇಳಿ ಇವಾಗ, ನಾನು ಅತ್ತು ಬಿಡ್ತೀನಿ ಎಂದಳು ಕಣ್ಣು ತುಂಬಿಕೊಂಡು. ಅಯ್ಯೋ, ನೀನು ಇಷ್ಟು ವೀಕ ಚಾರು, ಹಾಗಾದರೆ ಮುಂದೆ ಬರುವ ನೋವನ್ನು ಹೇಗೆ ತಡ್ಕೋತೀಯ ಎಂದ ಕಣ್ಣೊರೆಸಿದ. ಆವಾಗ ನೀವು ಜೊತೆ ಇರ್ತೀರಲ್ಲ, ಏನಾದರೂ ಸಹಿಸ್ಕೋತೀನಿ. ಇವಾಗ ಹೇಳಿ ಯಾರವಳು ಎಂದು ಮೂಗು ಎಳೆಯುತ್ತಾ ಕೇಳಿದವಳ ಮುಗ್ಧತೆ ನೋಡಿ ಒಮ್ಮೆ ಅವನ ಎದೆಯಲ್ಲಿ ನೋವಿನ ಎಳೆ ಹಾದು ಹೋಗಿತ್ತು.
ಅವಳು ನಯನ ರಾಮಕೃಷ್ಣ ಅಂತ ಎಂದು ಶುರು ಮಾಡಿದ ಶ್ರೀ ಎಲ್ಲವ ಹೇಳಿ ಸುಮ್ಮನೆ ಕುಳಿತ. ಹೌದಾ, ಸಾರಿ, ನಾನೇ ಏನೇನೋ ಅಂದ್ಕೊಂಡೆ ಅದಕ್ಕೆ. ಬಟ್ ಇವತ್ತು ನನ್ನ ಬರ್ತಡೇ ಇದ್ದರೂ ನಾನು ನಿಮಗೆ ಹೇಳಿಲ್ಲ ಗೊತ್ತಾ ಎಂದು ಚಿಕ್ಕ ಮಕ್ಕಳಂತೆ ನುಡಿದಳು. ಹೌದಾ, ಜಲಸಿ ಜಾಸ್ತಿನೇ ಇದೆ ನಮ್ಮ ಹುಡುಗಿಗೆ ಎಂದು ಛೇಡಿಸಿ ನಕ್ಕವ, ಇನ್ನೊಂದು ವಿಚಾರ ಚಾರು, ನಾವಿಬ್ಬರು ಲವ್ ಮಾಡ್ತಿರೋ ವಿಷಯ ಎಲ್ಲಿಯೂ ಹೇಳಬೇಡ. ಸದ್ಯಕ್ಕೆ ನನ್ನ ಪರಿಸ್ಥಿತಿ ಸರಿಯಿಲ್ಲ, ಇರೋದು ಇದೊಂದೇ ಬಾಡಿಗೆ ಮನೆ, ಕೆಲಸ ತುಂಬ ಇದೆ. ಒಂದು ಹಂತಕ್ಕೆ ಪ್ರಮೋಷನ್ ಆದಮೇಲೆ ಮದುವೆ ಬಗ್ಗೆ ಯೋಚನೆ ಮಾಡೋಣ ಎಂದವ ಅವಳ ಉತ್ತರಕ್ಕೆ ಕಾದ. ನೀವೇನು ಚಿಂತೆ ಮಾಡಬೇಡಿ ಶ್ರೀ, ನನಗೆ ವಿಲ್ಲಾ ಬಿಲ್ಡಿಂಗ್ಗಳಿಗಿಂತ ಇಂತಹ ಮನೆಗಳೇ ಇಷ್ಟ. ನಾನಂತೂ ಚೆನ್ನಾಗಿ ಅಡ್ಜಸ್ಟ್ ಆಗ್ತೀನಿ, ಜಾಸ್ತಿ ಖರ್ಚು ಮಾಡಲ್ಲ. ಮತ್ತೆ ಮತ್ತೆ ಎಂದು ರಾಗ ತೆಗೆದಳು. ಏನು ಎಂದು ತನ್ನ ಒಂದು ಹುಬ್ಬು ಹಾರಿಸಿ ಕೇಳಿದ. ಅದು ನನಗೆ ಅಡುಗೆ, ವಾಷಿಂಗ್ ಯಾವ ಕೆಲಸನೂ ಬರಲ್ಲ, ಬಟ್ ನಿಮಗೋಸ್ಕರ ಇವತ್ತಿಂದ ಕಲೀತೀನಿ. ವಾರಕ್ಕೆ ಒಂದು ಸರಿ ಆದರೂ ಪಾನಿಪುರಿ ಕೊಡಿಸ್ತೀರಾ ಪ್ಲೀಸ್ ಎಂದು ಮುದ್ದಾಗಿ ಬೇಡಿಕೊಂಡವಳ ಮುಖವ ನೋಡಿ ತಾ ಮಾಡುತ್ತಿರುವುದು ಎಷ್ಟು ಸರಿ ಎಂದು ಅವನ ಮನ ಪ್ರಶ್ನಿಸಿತು. ಆದರೆ ತಕ್ಷಣ ತಲೆ ಕೊಡವಿಕೊಂಡ. ಪಾನಿಪುರಿ ಕಂಡೀಷನ್ ಓಕೆ, ಬಟ್ ಅಡುಗೆ ಮನೆ ಕೆಲಸ ಎಲ್ಲ ಬೇಗ ಕಲಿಬೇಕು ನೀನು, ಇನ್ಮುಂದೆ ಎಲ್ಲ ಅಭ್ಯಾಸ ಮಾಡ್ಕೋ ಎಂದವನಿಗೆ ಹೂಗುಟ್ಟಿ ಒಪ್ಪಿಕೊಂಡಳು. ಇಬ್ಬರೂ ಅಲ್ಲೇ ಕುಳಿತು ಜೀವನದ ಬಗ್ಗೆ ನೂರಾರು ಕನಸುಗಳ ಹೆಣೆದರು. ಅವನ ಮನೆಯನ್ನು ನೋಡಿ ಖುಷಿಪಟ್ಟಳು. ಚಿಕ್ಕ ಮನೆ, ಒಂದು ಹಾಲ್, ರೂಮ್, ಕಿಚನ್ ಅಷ್ಟೇ. ಒಂದು ಸಂಸಾರ ನಿಭಾಯಿಸಲು ಸಾಕಿತ್ತು ಅಷ್ಟು ಮನೆ. ಮುಂದೆ ತನ್ನದೇ ಮನೆಯೆಂದು ಭಾವಿಸಿ ಎಲ್ಲವನ್ನೂ ಮುಟ್ಟಿ ಮುಟ್ಟಿ ಖುಷಿಪಟ್ಟಳು ಚಾರು. ಶ್ರೀ, ಈ ಕಿಚನ್ನಲ್ಲಿ ವಸ್ತುಗಳೆಲ್ಲ ಮೇಲೆ ಇವೆ, ನೀವು ಆದರೆ ಹೈಟ್ ಇದ್ದೀರಾ, ನನಗೆ ಸ್ಟೂಲ್ ತರಬೇಕು ನೀವು. ಮದುವೆಗೆ ಮುಂಚೆಯೇ ತನಗಾಗಿ ಬೇಕಾದ ಹಾಗೆ ಮನೆಯನ್ನು ಮಾರ್ಪಾಡು ಮಾಡುತ್ತಿದ್ದಾಳೆ. ಅದ್ಯಾಕೆ ಸ್ಟೂಲ್, ನಾನೇ ಇರುವೆ ಅಲ್ವಾ, ಹೆಲ್ಪ್ ಮಾಡ್ತೀನಿ ಎಂದವನ ಮಾತಿನ ತುಂಟತನಕ್ಕೆ ನಾಚಿದಳು ಹುಡುಗಿ. ಸರಿ ಬಾ, ಮನೆಗೆ ಡ್ರಾಪ್ ಮಾಡ್ತೀನಿ, ಮನೇಲಿ ಕಾಯ್ತಾ ಇರ್ಬೋದು ಎಂದವನ ಮಾತಿಗೆ ವಾಸ್ತವಕ್ಕೆ ಬಂದವಳು, ಅಯ್ಯೋ ನನ್ನ ಕಿಡ್ನ್ಯಾಪ್ ಆಗಿದೆ ಅಂತ ಎಲ್ಲ ಹುಡುಕ್ತಾ ಇರ್ತಾರೆ ಅನಿಸುತ್ತೆ, ಛೆ ಶಿಲ್ಪ ಬೇರೆ ಒಬ್ಬಳೇ ಇದ್ಲು, ಫೋನ್ ಮಾಡಿ ನಾನೇ ಕಾಲ್ ಮಾಡಿ ಸೇಫ್ ಇದ್ದೀನಿ ಅಂತ ಹೇಳ್ತೀನಿ ಎಂದು ಗಾಬರಿಯಲ್ಲಿ ಮಾತನಾಡುತ್ತಿದ್ದವಳು ನೋಡುತ್ತಾ ಜೋರಾಗಿ ನಕ್ಕವ, ಇಷ್ಟೆಲ್ಲ ಫ್ರೀ ಪ್ಲ್ಯಾನ್ ಮಾಡಿದ್ದೀನಿ ಅದನ್ನು ಯೋಚನೆ ಮಾಡಿರಲ್ವಾ? ಈ ಪ್ಲ್ಯಾನಲ್ಲಿ ಶಿಲ್ಪ ಸಹ ಇದ್ದಾಳೆ, ಮನೆಯವರಿಗೆ ನೀನು ಅವಳ ಜೊತೆ ಇದೀಯಾ ಅಂತ ಹೇಳಿದ್ದಾಳೆ, ಸೊ don't worry ಎಂದು ನಕ್ಕಾಗ ಇಬ್ಬರ ಮೇಲೂ ಕೋಪ ಬಂದು ಹೊರಗೆ ಬಂದು ನಿಂತಳು. ಇಷ್ಟಕ್ಕೆ ಕೋಪ ಬಂತಾ ಎಂದು ನಗುತ್ತಾ ತನ್ನ ಅಂಬಾರಿ ಏರಿದ. ದಾರಿ ಮಧ್ಯೆ ಒಂದು ಮಾತಿರಲಿಲ್ಲ, ಆದರೆ ಅವಳ ಕೈ ಅವನ ನಡುವಿನ ಮೇಲೆ ಭದ್ರವಾಗಿತ್ತು. ಅವನ ಬೆನ್ನಿಗೆ ಮುಖವೊತ್ತಿ ಹಾಗೆ ಮಲಗಿದ್ದಳು.
ಅಂದು ರಾತ್ರಿ ರಿಯಾಳನ್ನ ಭೇಟಿಯಾಗಲು ಪ್ರತಿಷ್ಠಿತ ಹೋಟೆಲ್ ಒಂದಕ್ಕೆ ಬಂದಿದ್ದ ಚಿರು. ಕೆಲವೊಂದು ಸಾಕ್ಷಿ ಆಧಾರಗಳು ಬೇಕಾಗಿತ್ತು. ಅವನು ಕರೆ ಮಾಡಿ ಕೇಳಿದಾಗ ತಾನೇ ಹೋಟೆಲ್ ಸೂಚಿಸಿದ್ದಳು. ಯಾಕೆ ಎಂದು ಕೇಳಿದರೆ ಆ ಹೋಟೆಲ್ ಹತ್ತಿರ ಎಂದು ನುಡಿದಳು. ನಂಬಿಬಿಟ್ಟ ದಡ್ಡ ವಕೀಲ. ಹಾಯ್ ಸರ್ ಎಂದು ಬಂದ ರಿಯಾ ರೂಮ್ ಒಳಗೆ ಹೋಗುತ್ತಿದ್ದಂತೆ ರೂಮ್ ಹೊರಗಡೆಯಿಂದ ಡೋರ್ ಲಾಕ್ ಆಯಿತು. ಆದರೆ ಅವ ಗಮನಿಸಲಿಲ್ಲ. ಬನ್ನಿ ರಿಯಾ, ನಿಜವಾಗಿಯೂ ನಿಮಗೆ ಬೇರೆ ಯಾವ ಜೊತೆಗೂ ರಿಲೇಶನ್ಶಿಪ್ ಇರಲಿಲ್ವಾ? ನೇರವಾಗಿ ವಿಷಯಕ್ಕೆ ಬಂದ. ಇಲ್ಲ ಸರ್. ನಿಮಗೂ ಅನುಮಾನನಾ ಎಂದು ಮೊಸಳೆ ಕಣ್ಣೀರು ಸುರಿಸಿದಳು. ಇಲ್ಲ, ನಿಮ್ಮ ಮೆಡಿಕಲ್ ರಿಪೋರ್ಟ್ಸ್ ಹಾಗೆ ಹೇಳ್ತಿವೆ. ನಾನೇ ಖುದ್ದು ತಯಾರಿ ಮಾಡಿಸಿರೋ ರಿಪೋರ್ಟ್ಸ್ ಇವು. ನನ್ನ ಅಣ್ಣನ ಸ್ನೇಹಿತ ತ್ರಿಶಾನ್ ಮಾಡಿರೋ ರಿಪೋರ್ಟ್ಸ್. ಅದರಲ್ಲೂ ಸಹ ರಾಕೇಶ್ ಮಾತ್ರ ಅಲ್ಲದೆ ಬೇರೆಯವರ ಜೊತೆ ಎಂದು ಮಾತು ನಿಲ್ಲಿಸಿದವ ಅವಳ ಮುಖ ನೋಡಲು, ಹೌದು ಸರ್, ರಾಕೇಶ್ ಮಾಡಿಲ್ಲ, ಬದಲಾಗಿ ಇಬ್ಬರು ಪರಸ್ಪರ ಇಚ್ಛೆಪಟ್ಟು ಒಂದಾಗಿದ್ವಿ. ನಿಮ್ಮ ಮೇಲೂ ಆಸೆ ಇದೆ, ಓಕೆ ಅಂದರೆ ಎಂದು ತನ್ನ ಡ್ರೆಸ್ ಜಿಪ್ ಜಾರಿಸಿದಳು. ತಕ್ಷಣ ಎದ್ದವ ಅವಳ ಮೇಲೆ ಕೈ ಎತ್ತಲು ತೆಗೆದಾಗ ಇದ್ದಕ್ಕಿದ್ದಂತೆ ಡೋರ್ ಓಪನ್ ಆಯಿತು. ಪೊಲೀಸ್ ಅವರೊಂದಿಗೆ ನಿಂತಿದ್ದಾನೆ ಲಾಯರ್ ರಂಗನಾಥ್. ಅಲ್ಲಿದ್ದ ಪೊಲೀಸ್ ಬೇರಾರೂ ಅಲ್ಲ, ಸ್ವತಃ ಅವನ ತಂದೆ ಯತೀಶ್ ಚಂದ್ರರು. ಮತ್ತೆ ಸಿಗುವ. ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೆ ತಿಳಿಸಿ, ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ.